ಎಷ್ಟೊತ್ತು ಮಾಡಾಕತ್ತಾರಪ್ಪ ಇವ್ರು ಸರ್ ಬರಾಕ. ತಾನ ಲೇಟ ಮಾಡ್ತಾರ, ಮತ್ತು ನನ್ನ ಮೇಲೆ ಸಿಟ್ಟಾಕಾರ. 80ರಾಗ ಹೊಡಿಯೋ 90ರಾಗ ಹೊಡಿಯೋ ಗಾಡಿ ಅಂತೇಳಿ.
ನಡಿಯೋ, ಲೇಟ್ ಆಗತೈತಿ.
ಬಂದ್ರಿ ಸರ?
ಹಾ ನಡಿ.
ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ, ನಡಿ ಪಟ್ನ. ಅಲ್ಲೋ ಮುಂಜಾನೆ ಚಾಲು ಮಾಡಿಬಿಡ್ತೀಯಲ್ಲೋ ಅಸಹ್ಯ, ಏನಿದ?
ಇಲ್ರಿ ಸರ, ನಾ ನಿಮ್ಮ ಕುಡಿ ಇದ್ದಾಗ ಯಾವಾಗಾರ ಬಿಟ್ಟೇನೆ ಹೇಳ್ರಿ ಸರ. ಹಾಂ, ಅದ ಹಗರ್ ಬಿಡಾಕ ಹೋದೆ ರೀ ಸರ, ಅದ ಪಡಕ್ ಅಂತೇಳಿ ಬಂತ್ರಿ ಸರ.
ಗೊತ್ತಾಕತ್ತಿಲ್ಲೋ ನಿನಗ? ನಡಿ,
ತಪ್ಪಾತ್ರಿ, ಇನ್ನೊಂದ್ಸಲ ಮಾಡುದಿಲ್ರಿ ಸರ್.
ಲಾಕ್ ತೆಗಿಯೋ.
ಅಯ್ಯೋ ಸರ, ನಂಗೆ ಗೊತ್ತ ಇಲ್ರಿ ಅದ ಲಾಕ ಮಾಡೇನ. ಕುಂದರ್ರಿ, ಇದು ಛತ್ರಿ ಒಂದು ಇಟ್ಕೊಂಡ್ಬಿಡ್ರಿ ಸರ ಒಳಗೆ.
ಸರಿಪ್ಪ.
ಯಪ್ಪ ದೇವ್ರ, ಇವತ್ತಿನ ದಿನ ಚಲೋ ತಮಗೆ ನಡಿಲಿಪ್ಪ, ನಂದ ಎಲ್ಲ ಚಲೋ ತಮಗೆ ಆಗಲಿ.
ಡ್ರೈವರ ನಡಿಯೋ, ಲಘು ನಡಿ,
ಹಾಂ ರೀ ಸರ್, ಒಂಟೆನ್ ತಡ್ರಿ ಸರ, ದೇವ್ರ ಕಡೆ ಬೇಡ್ಕೊಳಕತ್ತೇನ್ರಿ ಇವತ್ತಿನ ದಿನ ಚಲೋ ತಮಗೆ ನಡೀಲಿ ಅಂತೇಳಿ.
ಚಲೋ ಆಕೇತ್ ನಡಿ. ಮೊದ್ಲ ಲೇಟ್ ಆಗತೈತಿ ಇಲ್ಲಿ.
ಸರ
ಏನ
ಒಂದ್ ತಿಂಗಳ ಮೇಲೆ 2 ದಿನ ಆತ್ರಿ ಸರ, ನೀವ ನೆನಪು ಮಾಡಿ ಪಗಾರ ಕೊಡ್ತೀರಿ ಬಿಡಂತೆ ನಾನು ಕೇಳಿರಿ ಸರ. ಯಾವಾಗ ಕೊಡ್ತೀರಿ ಸರ ಪಗಾರ?
ಕೊಡ್ತೇನೆ ಅನ್ನಾಕತ್ತೀನಿಲ್ಲೋ, ನಂದ ಪಗಾರ ಆಗಿಲ್ಲ ಇನ್ನೂ. ಕೊಡ್ತೇನೆ ಅನ್ನತ್ತೀನಿಲ್ಲೋ ನಿನಗೆ.
ಕೊಡ್ರಿ ಸರ, ಮನಿಗೆ ರೇಷನ್ ಗೀಷನ್ ಎಲ್ಲ ಹಾಕ್ಬೇಕ್ರಿ ಸರ್ ನಾನು.
ಹಾ ಕೊಡ್ತೇನೆ ಕೊಡ್ತೇನೆ.
ಹಾಂ, ಸ್ವಲ್ಪ ಲಘು ರೀ ಸರ.
ಹಾ ಹಾ ಕೊಡ್ತೇನೆ.
ಹಾಂ ರೀ ಸರ್, ನೀವು ಕೊಡ್ತೀರಂದ್ರೆ ಮುಗೀತ್ರಿ ಸರ್, ನಾ ಕೇಳುದಿಲ್ಲ.
ಒಂದ್ಸತ ಹೇಳಿದ್ರೆ ತಿಳಿಯಂಗಿಲ್ಲ ನಿನಗೆ.
ಲಘು ಕೊಡ್ಲಿ ಅಪ್ಪ, ಮನ್ಯಾಗ ಮೊದ್ಲ ರೇಷನ್ ಖಾಲಿ ಆಗೈತಿ, ನನ್ನ ಹೆಂಡತಿ ಬಡ್ಕೊಳಕತ್ತಾಳ ಅಲ್ಲಿ. ನಿಂದ ಪಗಾರ ಆಗಿಲ್ಲ ಅಂದ್ರೆ ನಾ ಏನು ಮಾಡೋನು.
1, 2.
ಬಂತ್ ನೋಡ್ರಿ ಸರ, ಬಂತ್ ನೋಡ್ರಿ ಸರ.
ಬಂತ.
ಕುಂತೀರಲ್ ನೀವು?
ಹ್ಮ್ ಹ್ಮ್
ನಾ ಹೂಸ್ ಬಿಟ್ಟಿಲ್ರಿಪ್ಪ, ನೀವು ಹಂಗೆ ಮಾಡಾಕ್ ಹೋಗ್ಬ್ಯಾಡ್ರಿ. ಬರೇ ಬರೇ ನನ್ನ ಮೇಲೆ ಬರಾಕ್ ಹೋಗ್ಬ್ಯಾಡ್ರಿ ನೀವು. ಆಜು ಬಾಜು ವಾಸನೆ ಬರಾಕತ್ತಿರ್ಬೇಕ್ರಿ ಅದ. ಏ ಸರ್ ಹೌದಲ್ರಿ, ನಾ ನೆನಪ ಹರೇ ನೋಡ್ರಿ ಇದ್ರ ಅವನು.
ಅಲ್ಲಿ ಗಾಡಿ ಬರ್ತಿರ್ತಾವ ನೋಡ.
ಹಾಂ ಹಾಂ ರೀ ಸರ್.
ಕುಂತು ಬಿಟ್ಟ ನೀವು.
ಹೇಳಿರಿ ಸರ್, ಆರಾಮ್ಸೆ ಹೇಳಿರಿ ಸರ್.
ಮನಿ ಕಡೆ ಹಚ್ಚಿರ್ ಗಾಡಿ.
ಹಾಂ ರೀ ಸರ್.
ನಾ ಫೋನ್ ಹಚ್ತೇನೆ ನೋಡಿ ನಿನ್ಗೆ.
ನೀವು ಫೋನ್ ಹಚ್ಚಿರಿ ಸರ, ನಾ ಗಾಡಿ ತೊಗೊಂಬಂದ್ಬಿಡ್ತೇನೆ ರೀ ಸರ್.
ಅಲ್ಲಿ ಎಲ್ಲೂ ಯಾಕೆ ಹೋಗ್ಬೇಡ ಗಾಡಿ.
ಏ ಇಲ್ರಿ ಸರ್, ಹಾಗೆಲ್ಲ ಮಾಡುದಿಲ್ಲ ರೀ ಸರ್ ನಾ.
ನೋಡು ಮತ್ತೆ ಬೇರೆ ಆಕೇತಿ.
ಹಾಂ ರೀ ಸರ್. ಹಾಂ ಹಾಂ ರೀ ಸರ್.
ತಗೋ ನೀರ್ ಕುಡಿ. ಆ ಬಾಜು ಮನಿ ಬಾಡನ್ ಜೋಡಿ ಕೂಡ್ಬೇಡ ಅಂದ್ರ ಕುಡಿ. ಯಾ ಆಕಾರ ಮಾಡಿ ಕಳ್ಸ್ಯಾನ ನೋಡ ನಿನಗ.
ಇಲ್ಲ ಬೇ, ಅವ ಜಗಳ ಆಡು ನೀನ್ ಜಗಳ ಆಡು ನೀನ್ ಅಂದ, ಅದಕ್ಕ ನಾ ಹೊಡೆದೆ ಅವಂಗ.
ನೀ ಅವಂಗ ಹೊಡ್ದಿ, ಅವ ನಿನ್ ನೋಡ್ ಹಣ್ಣುಗಾಯಿ ನೀರ್ ಮಾಡಿ ಕಳ್ಸ್ಯಾನ ಇಲ್ಲಿ. ಹೊಡೆದ್ ಬಂದಾನಂತ ನಿನ್ನ ಆಕಾರ ನೋಡ್ಕೊ ಹೆಂಗ್ ಮಾಡಿ ಕಳ್ಸ್ಯಾನ ಎಲ್ಲ.
ಅವ್ರಪ್ಪ ಹೇಳಿದಾನ ನಿಮ್ಮ ಮಗ ಹಿಂಗ ಮಾಡ್ಯಾನ್ರಿ ಅಂತೇಳಿ, ಅವ ಎಲ್ಲೇ ಹೊರಗೆ ಹೋಗ್ಯಾನಪ್ಪಿ, ಆಮೇಲೆ ಬಾ ಅಂತಂದ ಅವ.
ಈಗ ನಿಮ್ಮಪ್ಪ ಬರ್ತಾನೀಗ, ನಿಮ್ಮಪ್ಪ ಬಂದ್ ಇಬ್ರಿಗೆ ಕಾಲ್ ಮಾರಿ ತಗೋತಾನ ನೋಡು. ಏನ್ ಮಾಡಾದಿ?
ಹೋಗುದಿಲ್ಲ ತಗೋ ಇನ್ನೊಮ್ಮೀಗ.
ಏನ್ ಹೋಗೋದಿಲ್ಲ. ಈ ಬಂದ ನಿಮ್ಮ ಅಪ್ಪ ಇಬ್ರಿಗೆ ತಗೋತಾನ ಕ್ಲಾಸ್. ಹೆಂಗ್ ಮಾಡ್ಕೊಂಡ್ ಬಂದ ನೋಡ ಬಾಡೆ. ಹಾಳಾಗ್ ಹೋಗ್ಲಿ ಅವ್ರ ಮನಿ ಓಸ ನೀರೋಸ ಆಗ್ಲಿ, ಇಂಥದ ಮಾಡ್ತಾರ. ಮಗ್ಗಲ ಮನೆಯವ್ರ ಕೂಡ್ಬೇಡತ್ತಂದ್ರ ಕೂಡ್ತಿಯಲ್ಲ ಅಂತ ಜೋಡಿ.
ಹಾಂ ನಿಂದ್ರಸೇನ್ ರೀ ಸರ. ಏ ತಂದಿಲ್ರಿ ಸರ್, ನಾ ನಡ್ಕೊಂಡು ನಮ್ಮ ಮನೆ ಕಡೆ ಬಂದೆಲ್ಲ. ನಿಮ್ಮ ಮನೆ ಕಡೆನ ಹಚ್ಚೇನ್ರಿ, ಗಾಡಿ ಒಳಗೆ ಹಚ್ಚೇನಿ. ಅಲ್ಲಿ ಹೆಂಗೆ ಮಾತಾಡಕತ್ತೀರಿ ನೀವು? ಅಲ್ಲ ನಾ ತೊಗೊಂಡು ಹೋಗಿಲ್ಲ ಅನ್ನತ್ತೇನೆ ಇಲ್ರಿ, ಮತ್ತೆ ತೊಗೊಂಡು ಹೋಗಿರ್ಬೇಕು ನೋಡ, ಸುಳ್ಳು ಹೇಳಾಕತ್ತಿ ಅನ್ನತ್ತೀರಲ್ರಿ ನೀವು. ಅಲ್ಲಿ ಹಚ್ಚೇನ ಮನೆ ಕಡೆ, ನೀವು ಮುಗಿದ ಮೇಲೆ ಫೋನ್ ಹಚ್ಚ್ರಿ, ಮತ್ತು ನಿಮ್ಮ ಮನೆ ಕಡೆ ಅಂತ ಗಾಡಿ ತೊಗೊಂಡ್ ಬರ್ತೇನೆ ನಾ ನಿಮ್ಗೆ ಕರ್ಕೊಳಾಕ. ಅಲ್ರಿ ಮತ್ತೆ ಹೆಂಗೆ ಮಾತಾಡ್ತೀರಿ ಹೇಳ್ರಿ ನೀವು? ನೀ ತೊಗೊಂಡು ಅಡ್ಡಾಡ್ಬೇಡ ಹಂಗೆ ಬೇಡ ಅಂದ್ರೆ ನಮಗೂ ಅಟ್ಟು ಗೊತ್ತಾಗುದಿಲ್ಲ ಏನ್ರಿ? ಇಡ್ರಿ, ಮುಗಿದ ಮೇಲೆ ಫೋನ್ ಹಚ್ಚಿರಿ ಸರ್. ಹಾಂ ರೀ. ಶಿಲ್ಪ
ಬಂದ್ರಿ?
ನಾ ಬಂದೆ ಬಿಡ. ಇದೇನಿದು ಇವನ ಆಕಾರ?
ಅದು ಬಾಜು ಮನೆಯವನ್ ಕೂಡ ಆಟ ಆಡಕ್ ಹೋಗ್ಯಾನ, ಬಡ್ದ್ ಕಳ್ಸ್ಯಾನ.
ವಾ, ಹೊಡೆದು ಕಳ್ಸ್ಯಾರ. ವಾ, ಏನಪ್ಪ ಆಕಾರ ನಿಂದಿದ? ಹಾಂ, ತಲಿಗಿಲಿ ಹೊಡ್ಕೊಂಡೆ. ಹಾಂ, ಮಸ್ತ್ ಮಾಡ್ಕೊಂಡ್ ಬಂದಿನ ಒಳ್ಳೆ. ಏನ್ ಸಿಕ್ತೈತಿ ಎಲ್ಲ ಮಾಡ್ಕೊಂಡ್ ಬಂದ್ಬಿಡ. ಈಗ ತಲೆ ಹೊಡ್ಕೊಂಡ್ ಬಂದಿ, ಆಮೇಲೆ ಕಾಲು ಮುರ್ಕೊಂಬ, ಕೈ ಮುರ್ಕೊಂಬ. ಹಾ, ರೊಕ್ಕ ಹಾಕುನಂತ ಅದಕ್ಕ ದುಡಾಕತ್ತೆ ನೋಡ. ಅಲ್ಲ, ನೀ ಎಲ್ಲಿದ್ದೀನಿ?
ನಾ ಇಲ್ಲೇ ಮನ್ಯಾಗ ಇದ್ದೀನ್ರಿ. ಅವಂಗ ಸಾಲಿಗೆ ಹೋಗಂತ ಹೇಳಿನ್ರಿ ಅವಂಗ.
ಹಾ, ಹೌದಾ?
ಆ ಹುಡುಗನ್ ಜೋಡಿ ಆಟ ಆಡಕ್ ಹೋಗ್ಯಾನ.
ನಿನಗೆ ಗೊತ್ತಾಗುದಿಲ್ಲ, ಹೇಳಕ್ ಬರುದಿಲ್ಲ ನಿನಗೆ.
ನನಗೆ ಯಾಕೆ ಹೊಡಿತೀರಿ ನೀವ?
ಮತ್ ನೋಡ, ಮತ್ತೆ ಹೆಚ್ಚು ಕಮ್ಮಿ ಏನಾರ ಆಗಿತ್ತಂದ್ರೆ ಏನು ಮಾಡ್ತಿದ್ದಿ ಹೇಳ? ಹಾ, ಶಾಲಿಗೆ ಹೋಗ್ಲಾ, ನಿಮ್ಮಪ್ಪ ಬೈತಾನ ಹೊಡಿತಾನ ಅಂತೇಳಿ ಬೆದರಿಸಿ ಕಳಿಸೋದು ಬಿಟ್ಟೆ ನೀನು ನೀ ತಾಯಿ ಎದಕ್ಕದೀಯ ನೀ?
ರೀ ನಿಮ್ಮ ಅಪ್ಪ ಹೊಡಿತಾನ ಸಾಲಿಗೆ ಹೋಗಂತ ಹೇಳಿ ಕಳ್ಸಿನಿ, ಆಟ ಆಡಕಂತ ಹೋಗ್ಯಾನ, ಹೊಡೆದ್ ಕಳ್ಸ್ಯಾನ.
ಹಾ, ನೀ ಎದಕ್ಕದಿ ಹೇಳಿ?
ಅವ್ ಯಾವ ಮಗ್ಗಲ್ ಮನಿ ಬೀರ ಅಂತ ನೋಡ್ರಿ, ಬೀರ ಹೊಡ್ದ.
ಬೀರ್ಯಾ ಇವ ಬೀರ್ಯಾ?
ಹಾ, ಇಲ್ಲಿ ಮಗ್ಗಲ್ ಮನೆ. ಹಾ, ಇದ ಬೀರ್ಯಾನ.
ಆ ಮಬ್ಬಡಿಸಿ ಮಗ ಬೀರ್ಯಾ ಹೊಡ್ದ ನಿನಗ?
ಹಾಪ.
ವಾರೇ ವಾ, ಮಾಡ್ಕೊಂಬಾಲಿ ಇದನ್ನ ಮಾಡ್ರಿ ನೀವು. ತಾಯಿ ಮಗ ಸೇರಿ ಮನ್ಯಾಗಿದ್ದು ಇದನ್ನ ಮಾಡ್ರಿ ನೀವು.
ನೀವು ನಾನು ತಗೋಬೇಡ್ರಿ ನಡುವ.
ನಾ ಅಲ್ಲಿ ಕೆಲಸ ಮಾಡಾಕ್ ಹೋಗಿರ್ತೇನೆ, ನೀವು ಅವ್ರ ಕೂಡ ಜಗಳ ಮಾಡ್ಕೊಂಬಾಲ, ನೀ ಇವ್ರ ಕೂಡ ಜಗಳ ಮಾಡ್ಕೊಂಬಾಲ, ಏನಾರ ಮಾಡ್ಕೊಂಬಾಲ ಅಂತೇಳಿ ನೀನು ಅವಂಗ ಬಿಟ್ಟು ಬಿಡ ಅವಂಗ.
ಅಲ್ರಿ, ಮಗನ ಜಗಳ ಮಾಡಕ್ ಕಳಿಸ್ತಾರ, ಸಾಲಿ ಕಳಿಸ್ತಾರ, ಹೆಂಗ್ ಮಾತಾಡತ್ತೀರಿ ನೀವು? ನೋಡಲ್ಲ, ನಿನ್ ಸಂಬಂಧ ನಾ ಹೊಡ್ಸ್ಕೋಬೇಕು ನಿಮ್ಮ ಅಪ್ಪನ ಕಡೆ ಹೇಳಿನಿಲ್ಲ ನಾನು.
ನೀ ಶಾಲಿಗೆ ಹೋಗ್ಬೇಕಿಲ್ಲ, ನೀ ಶಾಲಿಗೆ
ಅಪ್ಪ
ಬಿಡ್ರಿ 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 ಸರಕ ತಲೆ ಕೆಟ್ಟತ್ತೆ ನಿಮ್ಗೆ ನೂರ್ ಸಾರಿ.
ಹೋಗ್ಬೇಕಿಲ್ಲ, ನೀ ಶಾಲಿಗೆ ಹೋಗ್ಬೇಕಿಲ್ಲ. ಬಡಿಸಿ ಮಗನ,
ಒಟ್ಟು ಹುಚ್ಚ ಹಿಡ್ದಂಗ್ ಮಾಡ್ಕೊತ ಕೂತ್ ಬಿಡ್ರಿ ಇಟ್ಟ. ಮೊದ್ಲ ಹೊಡೆದ್ ಮೈ ಹಣ್ಣು ಮಾಡ್ಕರ್ಚಾರ, ಇನ್ನಟ್ ಹೊಡೀರಿ ಚಲೋ ಆಕತ್ತಿರೋ ಒಬ್ಬ ಮಗ.
ಈಗ ನಿನಗೆ ಹೊಡಿತೇನೆ ನೋಡ್ನ, ಈಗ ನಿನಗೆ ಹೊಡಿತೇನ, ಏನ್ ಹೇಳಾಕತ್ತೇನ?
ಹ್ಞೂ, ನನಗ್ ಹೊಡೀರಿ, ಹಂಗ ಹೊಡ್ಯಾಕ್ ಹೋಗ್ಬೇಡ್ರಿ.
ನಿಮ್ಮ ಮೌನ್ ನೀನ ಏನ್ ಸ್ವಲ್ಪ ಕಬರ ಇಲ್ಲ ತಾಯಿ ಅಂತಿಕ್ಕಿ. ಹಾ, ಕಬರ ಇಲ್ಲ, ಮನ್ಯಾಗ ಇದ್ ಬಿಡ್ತಾಳ.
ಹೇಳಿನಿಲ್ಲಲ್ಲ ನಿನಗ ಹೋಗ್ಬೇಡ ಅಂತ ಹೇಳಿ.
ಆ ಬಾಡ್ಯಾನ ಮಗ ಉಡಾಳ್ಗಿರಿ ಮಾಡ್ಕೊಂಡು ಅಡ್ಡಾಡ್ತಾನ ಊರಾಗ, ಅವ್ರ ಇವ್ರ ಕೂಡ ಜಗಳ ಅದು ಇದು ಮಾಡ್ಕೊಂಡು ಅಡ್ಡಾಡುದು.
ನಿನಗ ಮದ್ಯಕ್ಕ ಹೇಳಿನಿ, ಅವ ಬಂದ್
ಶಾಲಿ ಇಲ್ಲ ಏನಿಲ್ಲ ಒಟ್ಟೆ.
ಈಗ ಸುಮ್ ಕುಂದಿರ್ತೀರ ನಡ್ರಿ, ಅವ್ರ ಮನಿಗ್ ಹೋಗೋನ್ ಕೇಳೋಣತ್ತ.
ಐತ್ ತಡಿ ಹಂಗ,
ಹೇಳಿದ್ರಿ ಎಲ್ಲಿ ಕೇಳ್ತೀನಿ ನೀನ್?
ಐತ್ ತಡಿ ಹಂಗ. ಬಾಡ್ಯಾನ ಮಗ ತಲಿ ಒಳಗಾನ ಹೆಚ್ಚು ಕಮ್ಮಿ ಎಲ್ಲಾರ ಬಿದ್ದಿತ್ತಂದ್ರ. ಸಿದ್ದಪ್ಪ ನಿನ್ನ ಮಗ ಕರಿ ಹೊರಗೆ, ಕರಿ ಅವಂಗ ಬಾಡ್ಯಾನ ಮಗಗ.
ಯಾಕೆ ಏನು ಮಾಡ್ಯಾನವ?
ಏನು ಮಾಡ್ಯಾನ? ಹಾ, ಏನು ಮಾಡ್ಯಾನ ಅಂತ ಕೇಳಾಕತ್ತಿಯಲ್ಲ, ನಿನಗೆ ಗೊತ್ತಿಲ್ಲ ಏನು ಮಾಡ್ಯಾನ ಅಂತೇಳಿ?
ಏನಿಲ್ಲಪ್ಪ, ನನಗೆ ಗೊತ್ತಿಲ್ಲ ಏನು ಮಾಡ್ಯಾನವ.
ಎಷ್ಟು ಚಂದ ಹೇಳ್ತೀಯೋ, ಏ ನನಗೆ ಗೊತ್ತಿಲ್ಲ ಏನು ಮಾಡ್ಯಾನ ಅಂತೇಳಿ.
ಹೌದು.
ನಿನ್ನ ಮಗ ಕರಿ ಅವಂಗ, ಆ ಮಬ್ ಬಾಡಿಸಿ ಮಗ ಕಡದ ಬಗೀತೇನೆ ಅವಂಗ, ಬಾಡ್ಯಾನ ಮಗ ಹೊರಗೆ ಕರಿ ಅವಂಗ.
ಏ ಏನು ಕಡಿತಿ? ನಾನೇನು ಕಡಿತೇನೆ ಮಗನ, ಅವನು ಮುಟ್ಟಿದೆ ಅಂದ್ರೆ.
ನನಗೇನು ಕಡಿತಿ? ಎಲ್ಲಿ ಮುಚ್ಕೊಂಡ್ ಕೂತಾನ ಬಾಡ್ಯಾನ ಮಗ, ಕರ್ಸವಂಗ.
ತಡಿ, ಶಲ್ಕಿನ ತರದೇನು ತಡಿ, ನಿನ್ ತಲ್ಯಾಗ ಹಾಕ್ತಾನ ನೋಡ ಮಗನ. ಹಾ, ನಾಟಕ ಮಾಡಾಕತ್ತಿ ಹಾಕ್ಲೇನ ಶಲ್ಕಿ ತಲ್ಯಾಗ?
ಮೊದ್ಲ ಟಕುಳ ಐತಿ, ತಲೆಯಾಗ ಹಾಕಿದ ಅಂದ್ರೆ ಸತ್ತ ಬಿಡ್ತೇನ. ಯಾಕೋ ಸಿದ್ದಪ್ಪ, ಸಣ್ಣ ಸಣ್ಣ ಹುಡುಗರು ಜಗಳ ಹಾಕಿರ್ತಾವ, ನಾವು ಆಜು ಬಾಜು ಇದ್ದವ್ರ ಬೆಳಿಗ್ಗೆ ಎದ್ದು ಮುಖ ನೋಡ್ತೇವಿ. ನೀ ಈಗ ನೀ ನನಗೆ ಶಲ್ಕಿ ತೊಗೊಂಡು ಹಾಕ್ತೇನಂತಿ, ನಾ ನಿನಗೇನಾರ ಮುಂಡ ತೊಗೊಂಡು ಹಾಕ್ತೇನಂತೇನಿ, ಹಿಂಗ ಜಗಳ ದೊಡ್ಡ ಹಾಕೊಂಡು ಹೊಕ್ಕಾವ.
ಹೌದಾ? ಮತ್ತು ನಿನ್ನ ತಲೆ ನಾ ಹೊಡಿತೇನೆ, ನನ್ನ ತಲೆ ನೀ ಹೊಡಿ.
ಮುಗುಸಾಕ್ ನೋಡುನು. ಹಾಂ,
ಹಾಂ ಹೌದಲ್ಲ, ಅದನ್ನ ಮಾಡೋಣ.
ಅದ ದೊಡ್ಡ ದೊಡ್ಡವ್ರು ಯಾಕೆ ಜಗಳ ಆಡುದು ಹೇಳ? ಸಣ್ಣ ಸಣ್ಣ ಹುಡುಗರು ಆಗಿರ್ತಾವ, ಅವ ಹೆಂಗಾರ ಮಾತು ಮಾತ್ನ್ಯಾಗ ಆಗಿರ್ತಾವ, ಕುಂತ್ ಮಾತಾಡೋಣಲ್ಲ.
ಬಾ ಹಂಗಾರ ಕುಂದ್ರನ್ ಬಾ, ಕುಂದ್ರ ಬಾ.
ಬಾ ಇಲ್ಲಿ,
ನಡಿ ಕುಂದ್ರ ನಡಿ. ಬಂದೆ.
ಬಾ ಕುಂದ್ರ ಬಾ.
ನೀರು ಕುಡಿತೇನ ಎಲ್ಲಡಿಕೆ ಹಾಕೋತಿಯ?
ಬ್ಯಾಡಪ್ಪ, ಏನು ಬೇಡ.
ಹಾಂ ಹಾಂ ಹೇಳ ಮುಂದೆ.
ಅಲ್ಲ, ಈಗ ತಲೆ ಹೊಡೆದಾನಪ್ಪ.
ಹೌದು ಹೊಡ್ದಾನ.
ಹಾಂ, ಹೆಚ್ಚು ಕಮ್ಮಿ ಆಗಿ ಎಲ್ಲಾರ ಬಿದ್ದಿತ್ತಂದ್ರೆ ಏನು ಮಾಡವ? ಹಾಂ, ನನ್ನ ಮಗ ಸತ್ತಿದ್ದ ಅಂದ್ರೆ
ಏ ಹಂಗೇನು ಸಾಯಂಗಿಲ್ಲ, ತಲೆ ಅಟ್ಟ ಹೊಡ್ದಾನಲ್ಲ.
ಅಲ್ಲೋ ತಲೆ ಹೊಡೆದಾನ, ಎಲ್ಲಾರ ತಪ್ಪಿ ಎಲ್ಲಾರ ಬಿದ್ದಿತ್ತಂದ್ರೆ ಏನು ಮಾಡವ?
ಹಾಂ ಮತ್ತು
ಕನ್ನಿ ಗಿನ್ನಿಗೆ ಎಲ್ಲಾರ ಇಲ್ಲಿ ಇಲ್ಲಿ ಬಿದ್ದಿತ್ತಂದ್ರೆ ಏನು ಮಾಡವ ಹೇಳ? ಹೆಚ್ಚು ಕಮ್ಮಿ ಆಗಿ
ಬ್ಯಾರೆ ಕಡೆ ಬ್ಯಾರೇದೇನು ಹೊಡೆದಿಲ್ಲ ತಗೋ, ತಲೆ ಅಟ್ಟ ಹೊಡ್ದಾನ, ಇನ್ನೇನು ಆಗಿಲ್ಲಲ್ಲ.
ಇನ್ನೇನಾಗಿಲ್ಲ ಅಂದ್ರೆ ಹೆಂಗೆ ಮಾತಾಡ್ತೀಯೋ ಮನುಷ್ಯ ಅದಿ ಏನದೀನಿ? ಅದ ನಿನ್ನ ಮಗಗೆ ನನ್ನ ಮಗ ಹೊಡೆದಿದ್ದ ಅಂದ್ರೆ? ಹಾಂ, ಏನ್ ಆಕಿತ್ ಹೇಳಿ ನೀನ?
ನಾ ಏನಾಕಿತ್ತ? ತಲೆ ಹೊಡೆದಿತ್ತಿತ್ತ ಅಷ್ಟೇ.
ತಲಿ ಹೊಡೆದಿರ್ತಿತ್ತ.
ಹಾಂ ಮತ್ತೆ
ಅಲ್ಲಿ ಹೆಂಗೆ ಮಾತಾಡ್ತೀಯೋ ನೀ? ತಲಿ ನಾನು ನಿನಗೆ ಕಾಲ್ ತೊಗೊಂಡು ತಲಿ ಹೊಡಿಲ್ಯಾ? ಏನ್ ಆಕೈತಿ? ಬರೇ ತಲಿ ಹೊಡಿತೈತಿ, ಏನ್ ಆಕೈತಿ ಹೇಳ?
ಹಂಗಾರೆ ನಾನು ನಿನ್ನ ಸಲಿಗೆ ತೊಗೊಂಡು ತಲೆಗೆ ಹಾಕ್ಲಿ ಇಲ್ಲ?
ಮತ್ತ ನನಗೂ ನೋವು ಆಕೈತಿಲ್ಲ, ಮತ್ತ ನನ್ನ ಮಗುಗೂ ನೋವು ಆಗೈತಿಲ್ಲ.
ಮತ್ತೆ ಹಾಕೈತಿ.
ಈಗ
ನನ್ನ ಮಗುಗೂ ಹೊಡೆದಿರ್ಬೇಕಲ್ಲ ನಿನ್ನ ಮಗ.
ಹೊಡೆದಿಲ್ಲ ಅವ, ಅವ ಸಂಭಾಯ್ತದಾನ ಅಂತ ಹುಡುಗ ಅಲ್ಲವ ಪಾಪ. ನಾನ ಹೊಡೆದ್ರ ನನಗೆ ಕುಯ್ ಕುಯ್ ಅಂತದ ಪಾಪ.
ಕುಯ್ ಕುಯ್ ಅಂತಾನೆ ನೋಡೇನ್ ತಗೋರೋ ಶಾಣೆ, ನೋಡೇನಿ. ಈಗ ನೀನು ಬೆಳಸಾವ ಏನು ಮುಗ್ಸಾವ ಇಷ್ಟ ಹೇಳ.
ಅಲ್ಲ, ನಾ ಮುಗುಸಾಕ ಬಂದೇನೀಗ.
ಏನು ಮುಗ್ಸಾಕ್ ಬಂದಿ?
ಬೆಳೆಸುದೇನು ಬೇಡ, ಸಣ್ಣ ಸಣ್ಣ ಹುಡುಗರು ಆಗೈತಿ ಈಗ, ತಪ್ಪಾಗೈತಿ. ನಿನ್ನ ಮಗಗ ತಿಳಿಸಂಗ, ಅಣ್ಣ ತಮ್ಮಗತೆ ಇರ್ರಿಪ್ಪ, ಆಜು ಬಾಜು ಮನೆಯವ್ರ ಹಿಂಗೆ ಜಗಳ ಮಾಡಬ್ಯಾಡ್ರಿ ಅಂತೇಳಿ ತಿಳಿಸ.
ಹಾ
ಮತ್ತೆ ನೀನು ಅದಕ್ಕ ನಿಂತ್ರ ಮುಗಿಸಾವು ಬೆಳಸಾವು ಶಲಿಕಿ ತೊಗೊಂಡು ಹೆಟ್ಟತೇನಿ, ಹಂಗೆ ಮಾಡೋನು ಹಿಂಗೆ ಮಾಡೋನು ಅಂದ್ರೆ ಮತ್ತೆ ನಾನು ಎಲ್ಲ ಬಿಟ್ಟ ನಿಂದಿರ್ತೇನೆ ನೋಡು, ಮತ್ತೆ ಪಂಚಾಯ್ತಿ ಕುಡಿಸ್ತೇನೆ ನೋಡು ನಾನು. ಮತ್ತೆ
ಈಗ ನೀ ಮುಗ್ಸಾವ ಬೆಳಸಾವ ಅಷ್ಟೇ ಹೇಳ ನನಗೆ.
ಮುಗಿಸುನು ಮುಗಿಸುನು ಒಂದು ಕೆಲಸ ಮಾಡ, ಅವಂಗ ತಲೆ ಒಡೆದೈತಿಗ, ಏನಾರ ಆಗಿ ಹೆಚ್ಚು ಕಮ್ಮಿ ಆತಂದ್ರೆ ಏನು ಮಾಡವ?
ಏನು ಕೆಲಸ ಮಾಡ್ಲಿಪ್ಪ? ಹಾ
ಸುಮ್ಮನೆ ಒಂದು ಕೆಲಸ ಮಾಡ, ನೀನಾರ ದವಾಖಾನಿಗೆ ಕರ್ಕೊಂಡು ಹೋಗ, ಇಲ್ಲಾಂದ್ರೆ ದವಾಖಾನಿಗೆ ನಾವರ ಕರ್ಕೊಂಡು ಹೋಗ್ತೀವಿ, ಅದ್ರ ಖರ್ಚು ಕೊಡ.
ನಾ ಯಾಕೆ ಕೊಡ್ಲಿ ಖರ್ಚು?
ನಿನ್ನ ಮಗ ಮಾಡ್ಯಾನಲ್ಲ, ಮತ್ತೆ ತಲೆ ಹೊಡ್ದಾನಲ್ಲ ಬಾಡ್ಯಾನ ಮಗ,
ಏ ಬಾಡ್ಯಾನ ಮಗ ಅನ್ನಕ್ ಹೋಗ್ಬೇಡ ನೀ, ನನ್ನ ಮಗ ಅದನವ, ನಿನ್ನ ಮಗ ಬಾಡ್ಯಾನ ಮಗ.
ಅವ್ನ್ ಕರಿ, ಅವಂಗ ಎದಕ್ ಜಗಳ ಆಡ್ಯಾರ ಕರಿ ಅವಂಗ ಕೇಳು.
ಈಗ ನೀ ಮುಗ್ಸಾವ ಬೆಳಸಾವ ಅಷ್ಟೇ ಹೇಳ.
ಮುಗುಸು ನನ್ನಾತೇನ್ ಇಲ್ಲಿಗ.
ಮತ್ತು ರೊಕ್ಕ ನಾ ಯಾಕೆ ಕೊಡ್ಬೇಕು? ಸಣ್ಣ ಸಣ್ಣ ಹುಡುಗರು ಮಾಡ್ಯಾರಂತಿ.
ಸಣ್ಣ ಸಣ್ಣ ಹುಡುಗರು ಅಂದ್ರ ಕಲ್ ತೊಗೊಂಡ್ ಸಾಯಿಸ್ಬಿಟ್ರ ಸಣ್ಣ ಸಣ್ಣ ಹುಡುಗರು ಮಾಡ್ಯಾರ ಬಿಡ ಅಂತೇಳಿ ಸುಮ್ಮನೆ ಇದ್ದು ಬಿಡು. ನಾ ಈಗ ತಲಿ ಹೊಡ್ದಾನು, ತಲಿ ಹೊಡ್ದಾನ, ಹೆಚ್ಚು ಕಮ್ಮಿ ಆತಂದ್ರೆ ಏನು ಮಾಡಾವ ಹೇಳ?
ಈಗ ಸಾಯ್ಸ್ಯಾನೆ ನಾವ? ಮತ್ತೇನು ಸಾಯ್ಸ್ಯಾನೆ ನಾವ? ಈಗ ಬೆಳಸಾವ ಮುಗ್ಸಾವ ನೀ
ಈಗ ನಾ ಮುಗಿಸ್ತೇನಿ, ಅದ್ರ ಖರ್ಚು ಕೊಟ್ಟು ಬಿಡ, ನಾ ದವಾಖಾನಿಗೆ ತೋರಿಸ್ಕೊಂಡ್ ಬರ್ತೇನೆ ಅವಂಗ ಇಷ್ಟ. ಇಲ್ಲಾಂದ್ರೆ ನಾ ಪೊಲೀಸ್ ಸ್ಟೇಷನಿಗೆ ಹೋಗ್ತೇನೆ ನೋಡ.
ನೋಡಪ್ಪ, ಸಣ್ಣ ಸಣ್ಣ ಹುಡುಗರು ಮಾಡ್ಯಾರಂತಿ, ಆಗುಲ್ ನೋಡು, ಆಗುಲ್ಲ.
ಹ್ಞೂ ಆಗುಲ್ಲಂತಿ? ಆಯ್ತು, ದೊಡ್ಡದ ಮಾಡೋನು ಇದನ್ನ, ಮುಗಿಸುದು ಬೇಡ, ದೊಡ್ಡದ ಮಾಡೋನು ಇದನ್ನ. ಸ್ಟೇಷನಿಗೆ ಹೋಗ್ತೇನೆ, ಇಲ್ಲಾಂದ್ರೆ ಪಂಚಾಯತಿ ಕಟ್ಟಿ ಕುಂದ್ರಿಸೇ ಬಿಡ್ತಾನೆ. ಹಿಂಗೆ ಮಗ ಮಗ ಜಗಳ ಮಾಡ್ಯಾರ್ರಿ, ಹಿಂಗೆ ಬಾಡ್ಯಾನ ಮಗ ಇವ್ ಖರ್ಚಿಗೆ ರೊಕ್ಕ ಕೊಡುಲ್ಲ ಅನ್ನತ್ತ ನೀವ ದವಾಖಾನಿಗೆ ತೋರ್ಸಾಕ ಅಂತೇಳಿ.
ಇದು ತಗೋ 200 ರೂಪಾಯಿ ತಗೋ, ಎಲ್ಲ ಆಕೈತಿ.
200 ರೂಪಾಯ್ದಾಗ ಏನು ಆಕೈತಿ ಹೇಳ? ಎಲ್ಲ ಆಕೈತಿ.
ಮತ್ತೆಲ್ಲ ಆಕೈತಿ ಅದ್ರಾಗ.
ಹಂಗಂದ್ರೆ ಸುಮ್ಮನೆ ಇರ್ತೇನೆ ನಾ. ನಿನ್ನ ಮಗಗ ತಿಳಿಸ್. ಹ್ಞೂ
ಅಲ್ಲ, ಅವ್ರ ಅಪ್ಪಗೆ ಹೇಳಿದ್ರಿ ಇಲ್ರಿ, ಆ ಬೀರ್ಯಾರ ಅಪ್ಪಗ ಬೆದರ್ಸ ಅಂತ ಹೇಳ ಅವ್ರ ಮಗಗ.
ಹೇಳೇನ ಅವಂಗ ಎಲ್ಲ ಹೇಳೇನ್, ನಿನ್ನ ಮಗಗೆ ಬೆದರ್ಸಪ್ಪ, ಹಿಂಗೆ ಜಗಳ ಮಾಡಬೇಡ್ರಿ ಅಂತಮ್ರಗತೆ ಇರ ಅಂತೇಳಿ. ಇವಂಗ ಅವ್ನ್ ಕೂಡ ಅಡ್ಡಾಡಕ್ ಹೋಗ್ಬೇಡ ಅಂತೇಳಿ ಬಾಡ್ಯಾನ ಮಗಗ ಅವಂಗ.
ಎಷ್ಟ್ ಹೇಳಿದ್ರು ಕೇಳಂಗಿಲ್ರಿ ಅವ. ನೀವ ಇಟ್ ಬೆದರ್ಸ್ರಿ ಅವಂಗ.
ಹೋಗ್ಲಿ ನೋಡವ್, ಈಗ ಅಡ್ಡಾಡಕ್ ಹೋಗ್ಲಿ, ಮುಂದಿನ ವರ್ಷ ಹಾಸ್ಟೆಲಿಗೆ ಹಾಕ್ತೇನೆ ಬಾಡ್ಯಾನ ಮಗಗ ಅವಂಗ.
ಹೋಗುದಿಲ್ಲ ತಗೋ ಅವ್ನ್ ಕೂಡ ಅಡ್ಡಾಡಕ್ ಇನ್ನೊಮ್ಮೆ.
ಇನ್ನೊಂದ್ಸಲ ಹೋದ್ರ ಐತಲ್ ನಿನಗೆ. ಹಾ ಏ ಊಟಕ್ಕೆ ಕೊಡ, ಮತ್ತೆ ಸರಿ ಕರ್ಕೊಂಬರಾಕ್ ಹೋಗ್ಬೇಕ್ ನಾ ಅಲ್ಲಿ.
ಕೊಟ್ಟೆ ತಡ್ರಿ. ಆ ಗೋಣಿ ಆ ಪರಿ ಹೆಚ್ಚಿಗಿರ್ ನೋಡ್ರಿ, ಅದು ಎಷ್ಟ್ ಬ್ಯಾನೆ ಆಗ್ತದ ಗೊತ್ತೇನ್ರಿ ಈಗ?
ಇದು ಸಂತಿ ಇಲ್ಲ, ಕಿರಾಣಿ ಸಂತಿ ಖಾಲಿ ಆಗೈತಿ, ಸಂತಿ ತಗೊಂಬರ್ಬೇಕ್ರಿ.
ಸಂಜಿಗ್ ತರ್ತೇನಿ, ಊಟಕ್ಕೆ ಕೊಡೀಗ. ಬಂತ್ ನೋಡ್ರಿ ಸರ್ ಮನಿ.
ಡೋರ್ ತೆಗಿತಿಲ್ಲೋ?
ಮುಕ್ಕಳ್ಯಾರ ಹೆಂಗೆ ಮಳಿ ಹತ್ತೈತ್ ನೋಡ್ರಿ ಇಪ್ಪ, ಇದರ ಅವ್ನ ಹಡ್ಡಿ ಇದ ಬೆಳಿಗ್ಗೆ ಅಂದ. ಬರ್ರಿ ಸರ್. ಸರ
ಸೈಡ್ ಹಚ್ಚ ಗಾಡಿ.
ಸರ ಸೈಡ್ ಹಚ್ತೇನೆ, ಸ್ವಲ್ಪ ಪೇಮೆಂಟ್ ಕೊಟ್ಟಿದ್ರೆ ಚಲೋ ಆಕ್ಕಿತ್ರಿ ಸರ, ರೇಷನ್ ತೊಗೊಂಡು ಹೋಗ್ಬೇಕು ಮನೆಗೆ.
ಕೊಡ್ತೇನೋ ಮಾರಾಯ, ಕೊಡ್ತೇನಿ. ನಂದು ಪೇಮೆಂಟ್ ಆಗಿಲ್ಲ ಬರಬ್ಬರಿ. ಏನ್ ಕಿರಿಕಿರಿ ಓಪ ನಿಂದ, ಬರೇ ಕಿರಿಕಿರಿ ಕಿರಿಕಿರಿ.
ಅಲ್ರಿ ಸರ್, ಕೊಡ್ರಿ ಸರ.
ನೀ ಕೆಲಸ ಮಾಡಾವ ಹೋಗಾವ ಅಟ್ಟೆ ಹೇಳ ನನಗೆ. ಏನು ಮಾಡ್ತೀವಿ ಹೋಕ್ಕಿ ಗಾಡಿ ಹಚ್ಚು ಹಚ್ಚೋ, ಏನು ಮಾಡಾವ ಹೇಳ, ಮಾಡ್ತೀಲ್ವ?
ಆಯ್ತು ತೋರಿ ಸರ, ನಾ ಏನು ಕೇಳುದಿಲ್ಲ, ನೀವು ಕೊಟ್ಟಾಗ ತೊಗೋತೀನಿ. ಹಾಂ, ಮನ್ಯಾಗ ರೇಷನ್ ಇಲ್ಲ ಏನಿಲ್ಲ, ಅಲ್ಲಿ ತೊಗೊಂಡು ಹೋಗ್ಬೇಕಂದ್ರೆ ಈಕಿ ನೋಡಿದ್ರೆ ಕಿರಾಣಿ ಸಾಮಾನು ಖಾಲಿ ಆಗ್ಯಾವ್ರಿ ತೊಗೊಂಬರ್ರಿ ಅನ್ನತ್ತಾಳ. ಇವ್ ನೋಡಿದ್ರೆ ನಂದ ಪಗಾರ ಆಗಿಲ್ಲ ಅನ್ನತ್ತಾನ. ಬಡ್ರು ಬಾಳೆ ಮಳಿ ಒಂದು ಹತ್ತೈತಿ ಮುಕ್ಕಳ್ಯಾರಿ ಇವಂಗ. ವಿಡಿಯೋ ಮಾಡಿ ಎಲ್ಲ ಮುಗಿಸ್ಬೇಕಂದ್ರು ಚಡ್ಡಿಯರ 12 ಆತ.
1, 2.